ಮುಂಡರಗಿ ತಾಲೂಕಿನ ಡಂಬಳ ಹೋಬಳಿಯ ಬಿಜೆಪಿ ಅಧ್ಯಕ್ಷ ಅಂದಪ್ಪ ಹಾರೋಗೇರಿ ಹಾಗೂ ಬಿಜೆಪಿ ಮುಖಂಡರಾದ ರವಿ ಕರಿಗಾರ ಹಾಗೂ ಜಗದೀಶ್ ತಳವಾರ್, ನಾಗರಾಜ್ ನವಲಿ ಮತ್ತು ಬಿಜೆಪಿ ಕಾರ್ಯಕರ್ತರು ಸೇರಿಕೊಂಡು ಡಂಬಳದ ಬಸ್ ನಿಲ್ದಾಣದಿಂದ ಮುಖ್ಯ ರಸ್ತೆಯವರೆಗೆ ಬೃಹತ್ ಪ್ರತಿಭಟನೆಯ ಮೆರವಣಿಗೆಯನ್ನ ನಡೆಸ್ತಾ ಇದ್ದಾರೆ. ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಎಲ್ಲ ಬಿಜೆಪಿ ಪಕ್ಷದವರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಈ ಕುರಿತು ಮಾತನಾಡಿದಂತಹ ಡಂಬಳ ಹೋಬಳಿಯ ಬಿಜೆಪಿ ಅಧ್ಯಕ್ಷರಾದ ಅಂದಪ್ಪ ಹಾರೋಗೇರಿ, 2023 ಮತ್ತು 24ನೆಯ ಸಾಲಿನ ಒಟ್ಟು ಸರಿಸುಮಾರು 23,000 ಕೋಟಿಯಷ್ಟು ಗ್ಯಾರಂಟಿ ಯೋಜನೆಗೆ ಎಸ್ಸಿ ಎಸ್ಟಿ ಹಣವನ್ನ ಕಾಂಗ್ರೆಸ್ ಸರ್ಕಾರ ಬಳಕೆ ಮಾಡಿದೆ. ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯವನ್ನ ಮಾಡಿದೆ. ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ಖಂಡಿಸಿ ನಾವು ಈಗ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೇವೆ. ಈ ಕೂಡಲೇ ಕಾಂಗ್ರೆಸ್ ಸರ್ಕಾರದ ದುರ್ಬಳಕೆ ಮಾಡಿಕೊಂಡಿರುವ ಹಣವನ್ನ ಹಿಂದಿರುಗಿ ಎಸ್ಸಿ ಎಸ್ಟಿಯ ಸಮುದಾಯಕ್ಕೆ ನೀಡಬೇಕು. ಒಂದು ವೇಳೆ ಎಸ್ಸಿ ಎಸ್ಟಿ ಸಮುದಾಯದ ಹಣವನ್ನ ನೀಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ದ್ಯಾಮಣ್ಣ ಕೊಡ್ಲಿ, JANASREENEWS, GADAGA.
ಇನ್ನೊಂದ್ ಸ್ವಲ್ಪ ಅಗಲ ಇರು.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗದವರಿಗೆ ಹಾಗೂ ಹಿಂದುಳಿದ ವರ್ಗದವರಿಗೆ ಆಘಾತವನ್ನು ಉಂಟು ಮಾಡಿದೆ. SC ST ಮತ್ತು SPT TSP ಹಣವನ್ನು ಈ ಹಿಂದೆ ಇದ್ದಂತ ಸರ್ಕಾರ ಯಡಿಯೂರಪ್ಪನವರಾಗಲಿ ಬೊಮ್ಮಾಯಿಯವರಾಗಲಿ ಮುಟ್ಲೇ ಇಲ್ಲ. ಸಾಕಷ್ಟು ಹಣ ಸರ್ಕಾರದಲ್ಲಿದ್ದರೂ ಕೂಡ ನಾವು SC ST ಹಣವನ್ನು ಮುಟ್ಟಬಾರ್ದು, ಅದು ದಲಿತ ದ್ರೋಹಿ ಕೆಲಸ ಆಗುತ್ತೆ ಅಂತೇಳಿ ಹಿಂದೆ ಬೊಮ್ಮಾಯಿಯವರು ಮತ್ತು ಯಡಿಯೂರಪ್ಪನವರ ಮಾತುಗಳನ್ನು ನಾವು ಕೇಳಿದ್ದೇವೆ. ಇದೆಲ್ಲ ಗೊತ್ತಿದ್ರು ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಶಕ್ತಿ ಯೋಜನೆಯನ್ನು ಬಡಾಯಿಗೋಸ್ಕರ ಓಟಿಗೋಸ್ಕರ ಘೋಷಣೆ ಮಾಡಿದರು. ಘೋಷಣೆ ಮಾಡಿದ ತಕ್ಕಂತೆ ಸರ್ಕಾರಿ ದುಡ್ಡನ್ನು ಹಾಕಬೇಕು. SC ST ಹಣ ಯಾಕೆ ಮುಟ್ತೀಯ? ನಾವೇ ನಿನಗೆ ದ್ರೋಹ ಮಾಡಿದ್ದೀವಿ. ಸುಮಾರು ಜನಗಳು ಇವತ್ತು ನಿಮ್ ನಂಬಿ SC ST ಜನಗಳು ಓಟ್ ಹಾಕಿದ್ದಾರೆ. ಅದನ್ನ ನೆನಪಾರ್ಬಿಟ್ರಿ ಸಿದ್ದರಾಮಯ್ಯ ಅವರೇ. ಈ ದಲಿತ ಸಂಘಟನೆಗಳದಾವಲ್ಲ ರಾಜ್ಯದಾಗ ಮಲ್ಕೊಂಡವು, ಒಬ್ಬರ ಮಾತಾಡ್ತಾ ಇದ್ದೀರಾ ದಲಿತ ಸಂಘಟನೆಗಳು ರಾಜ್ಯದಾಗ? ಇವತ್ತು ಬೆಂಗಳೂರಲ್ಲಿ ನಾನು ನಂದೊಂದು ಸಂಘ, ನಿಂದೊಂದು ಸಂಘ, ದಲಿತ ಸಂಘ 20 ಸಂಘ, ಯಾವ್ದಾರ ವಿಷಯಕ್ಕೆ ನೀವು ಧರಣ ಮಾಡ್ತಾರೆ. ನಮ್ಮ ಸಮಾಜಕ್ಕೆ ಕೊಳ್ಳಿಟ್ಟಿದೆ ಸರ್ಕಾರ.
ನಮ್ಮ ಸಮುದಾಯದ ಜನರಿಗೆ ಮುಟ್ಟಂತ ದುಡ್ಡನ್ನ ಕೊಳ್ಳೆ ಹೊಡ್ತಾ ಇದೆ. ಸ್ವಾರ್ಥಕ್ಕೋಸ್ಕರ ಶಕ್ತಿ ಯೋಜನೆ ಬಳಸ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ಎಸ್ಸಿ ಎಸ್ಟಿ ಸಂಘಟನೆಗಳಿಗೆ? ಯಾಕೆ ಹೊರಗೆ ಬೀಳುವಲ್ರಿ? ಕೊಡಿ, ಬರ್ರಿ, ಹೊರಗೆ ಬರ್ರಿ. ಚಲವಾದಿ ನಾರಾಯಣ ಸ್ವಾಮಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೆಂಬಲಿಸ್ರಿ. ನೀವು ಯಾವುದೇ ಸರ್ಕಾರದಲ್ಲಿ, ಯಾವುದೇ ಪಕ್ಷದಲ್ಲಿ ಎಸ್ಸಿ ಎಸ್ಟಿ ಅವರ ಹೊರಗೆ ಬರ್ರಿ. ಸರ್ಕಾರದ ವಿರುದ್ಧ ಈ ದಲಿತ ಹಣವನ್ನು ಬಳಸಿದಂತ ವಿರೋಧಿಗಳಿಗೆ ಹೊಳ್ಳಿ ಸರ್ಕಾರದಿಂದ ಆ ಅಮೌಂಟ್ ಅನ್ನು ಜಮಾ ಪಡಿಸಬೇಕು ಅಂತ ಒಂದು ಹೋರಾಟಕ್ಕೆ ದಲಿತ ಸಂಘಟನೆಗಳು ಇಳಿಬೇಕು. ವಿನಾಕಾರಣ ಯಾವುದೇ ಒಂದು ಇದಕ್ಕೆ ನಾನು ಎಸ್ಸಿ ಅದೀನಿ ಅಂತ ಹೋರಾಟ ಮಾಡ್ತೀರಿ. ಈಗ ಎಸ್ಸಿ ಎಸ್ಟಿ ಅನುದಾನ ಬಳಸ್ತಿದ್ರಲ್ಲ, ಇವಾಗ ಏನ್ ಮಾಡ್ತಾ ಇದ್ದೀರಿ? ಸರ್ಕಾರ ವಿರೋಧಿಸಿ ದಯಮಾಡಿ ಎಸ್ಸಿ ಎಸ್ಟಿ ಸಂಘಗಳ, ರಾಜ್ಯದ ಎಸ್ಸಿ ಎಸ್ಟಿ ಸಂಘಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಸರ್ಕಾರವನ್ನು ವಿರೋಧ ಮಾಡಿ. ಈ ಅಮೌಂಟ್ ಅನ್ನ ಎಷ್ಟು ಹಣ ಬಳಸಿದಾರಲ್ಲ, ಆ ಹಣವನ್ನು ಸರ್ಕಾರದಿಂದ SC STP ಮತ್ತು SP ಇದಕ್ಕ ಜಮಾ ಮಾಡ್ಸಕ ಎಲ್ಲಾ ದಲಿತ ಸಂಘಟನೆಗಳು ಒಂದೂಡ್ಬೇಕಂತೇಳಿ ನಾನು ಈ ವೇದಿಕೆ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ.